ಈ ಸ್ಯಾರಿ ಬಂದು ಗೃಹ ಪ್ರವೇಶದ ದಿನ ಹಾಕೊಳ್ಳೋದಕ್ಕೆ ಅಂತ ತಗೊಂಡಿರೋಂಥ ಸ್ಯಾರಿ. ನಾವೀಗ ಗೃಹ ಪ್ರವೇಶಕ್ಕೆ ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ಗೆ ಹೇಳ್ಬೇಕಲ್ವಾ, ಅವ್ರು ನಮಗೆ ಸ್ಯಾಂಪಲ್ ನೋಡ್ಲಿಕ್ಕೆ ಕೊಟ್ಟಿರೋದು.
ನಮ್ಮ subscriber ಕಳಿಸಿರೋ ಅಂಥದ್ದು ತುಂಬಾ ಖುಷಿ ಆಯಿತು ನನಗೆ, ಬ್ಲೆಸ್ಡ್ ಅನಿಸ್ತು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸಮಯ ಬಂದು ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗ್ತಾ ಇದ್ದೀನಿ, ಎರಡು ನಿಮಿಷ ಅಷ್ಟೇ ಬಾಕಿ ಇರೋದು. ಸೊ ಬೆಳಿಗ್ಗೆಯಿಂದ ಸಿಕ್ಕಾಪಟ್ಟೆ ಮಳೆ ಇವತ್ತು, ಚಳಿ ಕೂಡ ಅಲ್ವಾ ಅಥವಾ ಇವತ್ತು ಇವನು ಸ್ಕೂಲ್ಗೆ ಹೋಗಿಲ್ಲ. ಯಾಕೆ ಸ್ಕೂಲ್ಗೆ ಹೋಗಿಲ್ಲ ನೀನು?
ಕಾಲು ನೋವು ಅಮ್ಮ.
ಸ್ಕೂಲ್ಗೆ ಹೋಗಿಲ್ಲ ಇವತ್ತು, ಡೌ ಮಾಡ್ಕೊಂಡು ರಾತ್ರಿ ಜ್ವರ ಬಂದ್ಬಿಡ್ತು ಆಯ್ತಾ ಇವನಿಗೆ. ಸೊ ನನಗ್ ಸ್ವಲ್ಪ ಹೊಟ್ಟೆ ಹೊರದ್ಬಿಡ್ತು, ಅಯ್ಯೋ ನನ್ ಮಗನ್ ಜ್ವರ ಬಂದ್ಬಿಟ್ಟಿದ್ಯಲ್ಲ ಹೆಂಗ್ ಕಳ್ಸೋದು. ನಮ್ಮಮ್ಮ ಅಂದ್ರು ನೋಡು ಅವನ ಮನೇಲಿ ಮೇಂಟೈನ್ ಮಾಡಕ್ ಆಗಲ್ಲ, ಮರ್ಯಾದೆಯಿಂದ ಅವ್ನಿಗೆ ಔಷಧಿ ಹಾಕ್ಬಿಟ್ಟು ಕಳ್ಸು ಸ್ಕೂಲ್ಗೆ ಅಂತ. ನಾನ್ ಫುಲ್ಲು ಎಮೋಷನಲ್ ಫುಲ್ ಆಗ್ಬಿಟ್ಟೆ ಆಯ್ತಾ, ಕಳಿಸ್ಲಿಲ್ಲ ನಾನು ಅವನ್ನ ಸ್ಕೂಲಿಗೆ. ಏ ಅಮ್ಮ ಇಲ್ಲ ಅಮ್ಮ ಜ್ವರ ಇದೆ ಅವನಿಗೆ, ಬೇಡ ರೆಸ್ಟ್ ಮಾಡ್ಲಿ ಇವತ್ತು ಅನ್ಕೊಂಡು. ಹಾ ಫೋನು ದೊಡಮ್ಮ. ಸೊ ಇವತ್ತು ಅವನ್ನ ಸ್ಕೂಲ್ ಕಳಿಸ್ಲಿಲ್ಲ, ಗೋಳು ಕೊಟ್ಟ ಕೊಟ್ಟ ಕೊಟ್ಟ. ಆ ದೇವ್ರೆ, ಆ ಪೇಂಟ್ದೆಲ್ಲ ತರ್ಸಿದೆ, ಕೊಲಾಬ್ರೇಷನ್ ಬಂದಿತ್ತು ಆಯ್ತಾ. ಅದನ್ನ ಇಟ್ಕೊಂಡು ಏನ್ ಕ್ವಾಟ್ಲೆ ಕೊಡ್ತಾ ಇದ್ದ ಅಂದ್ರೆ ನನ್ಗೆ ಚೆನ್ನಾಗ್ ಆಟ ಆಡ್ಸೋನೆ ಇವತ್ತು. ಸುಮ್ನೆ ಒಂದ್ ಜೊತೆಲೇ ಕುತ್ಕೊಂಡಿರೋದಾಯ್ತು. ಜ್ವರ ಎಲ್ಲ ಏನಿಲ್ಲ ಅಲ್ಲ ಮಗ್ನೆ, ಜ್ವರ ಎಲ್ಲ ಏನಿಲ್ಲ, ಆರಾಮಾಗಿದ್ದಾನೆ ಈಗ. ಆ, ಈಗ ನಾವು ಹೊರಗೆ ಹೊರಟಿದೀವಿ, ಮಳೆ ಸ್ವಲ್ಪ ಬರ್ತಾ ಇದೆ. ಆ, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಂದ್ರೆ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ. ಏನು ಅವಳು ಬರ್ಲಿಲ್ವಾ ಚಿಂಟು?
ಯಾರು ಚಿಂತಿಲ್ಲ.
ಆಮೇಲೆ ತಗೊಬನ್ನಿ.
ಹಾಯ್
ಬ್ಯಾಗಲ್ಲಿ ಲ್ಯಾಪ್ಟಾಪ್ ಇದೆ ಅದರಲ್ಲಿ, ಅದರಲ್ಲ ಅದಕ್ಕೆ ಮದುವೆ ಆಲ್ಬಮು.
ಆಲ್ಬಮ್ ನೋಡಿ ಯಾವ ತರದ ಯಾವ ತರ ಮಾಡ್ಬೇಕು
ಯಾವ
ಗೃಹ
ನೋಡಿ ಅಂತ.
ಇದು ಯಾವ್ದಿದು ನಿಮ್ದಾ?
ಪ್ರವೇಶಕ್ಕೆ ಸೆಲೆಕ್ಟ್ ಗೃಹ ಪ್ರವೇಶಕ್ಕೆ ಸೆಲೆಕ್ಟ್ ಮಾಡಿ ಅಂತ ಕೊಟ್ಟಿರೋದು.
ಹ್ಮ್
ಯಾವ ಥರದ್ದು ಯಾವ ಥರದ್ದು ಆಲ್ಬಮ್ ಬೇಕು ನಿಮಗೆ ಅಂತ.
ತರ್ಲೆ ತರ್ಲೆ ತಿಮ್ಮ
ಅಂತೆ
ಇದನ್ನ ಬ್ಯಾಗ್ ಒಳಗೆ ಹಾಕ್ಬಿಡು ಅದನ್ನ ಬೇಕಾದ್ರೆ. ಅವನಂತೆ ರಮ್ಯಾ
ಪ್ರೊಫೆಶ್
ಈಸ್ಕೊಳ್ಳುವೆ.
ಕ್ಯಾಸೆ ಇದು ಪೆನ್ ಡ್ರೈವ್ ಇನ್ನೂ ಹಾಕಕ್ಕೆ ನಿಮ್ಮ ಬಾವ ಅವಂತವಿರೋದ್ರಲ್ಲೇ ಹಾಕಿ ಐನೂರು ಚಿಲ್ಲರೆ ಹೇಳ್ದಂತೆ ಪೆನ್ ಡ್ರೈವ್ಗೆ ಅತ್ತಾಗ ಹಾಕಿ ಅನ್ನೋದು ಬಿಟ್ಬಿಟ್ಟು ನಾವೇ ತಂದ್ಕೊಡೋದಂತ ಬಂದ್ರಂತೆ ಬೈದೆ.
ಹಾ ಅಯ್ಯೋ
ನೀನ್ ತಂದು ನೀನು ಹಾಕ್ಸಷ್ಟ್ರಲ್ಲಿ ಇನ್ನೂ ಹದಿನೈದು ದಿವಸ ಆಯ್ತದೆ.
ಹಾ ಹಂಗಾರೆ ಈಸ್ಕಳೆ ಇವತ್ತು,
ಅವ್ರಿಗೆ ಹೇಳ್ಬೇಕು ಮಿನಿ ಸ್ಟುಡಿಯೋ
ನಾಳೆ ತಗೋಬ ನೋಡೋಣ.
ಅದೇ ಒಂದು ಬ್ಲಾಗು.
ನಾನೀಗ ಆದ್ರಿತಿ ಮೀಡಿಯಾ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ,
ಏನಂತ?
ಆದ್ರಿತಿ
ಆ ಧೃತಿ
ಹಾ
ಆದ್ರಿತಿ ಮೀಡಿಯಾ ಅವ್ರ ಹತ್ರ ಗೃಹ ಪ್ರವೇಶಕ್ಕೆ ಅವ್ರು ಮಾಡಿಸೋದು.
ಒಂದು ಸಿನಿಮ್ಯಾಟಿಕ್ ವಿಡಿಯೋ ಮಾಡ್ಸೋಣ ಅಂತ,
ಆ್ಯಕ್ಚುಲಿ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರದ್ದು ವಿಡಿಯೋಸ್, ಫೋಟೋ ವಿಡಿಯೋಸ್ ಎಲ್ಲ ನೋಡಿದ್ದೀವಿ.
ಮತ್ತೆ ಒಂದು ಆಲ್ಬಮ್
ಈಗ ಅದಕ್ಕೆ ಮನೆಯವ್ರಿಗೂ ತೋರ್ಸೋಣ ಅಂದ್ಬಿಟ್ಟು ಆಲ್ಬಮ್ ಕಲೆಕ್ಟ್ ಮಾಡಿಸಿದ್ದೀನಿ.
ಯಾವ ತರ ಆಲ್ಬಮ್ ಬೇಕು ಆ ತರ ಮಾಡ್.
ನಿಮ್ಗೆ ಯಾವ ಥರ ಫೋಟೋ ಬೇಕು,
ಎಸ್, ಈಗ ನಾವು ಕಾರ್ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಮಳೆ ಕೂಡ ಬರ್ತಾ ಇದೆ. ನಮ್ಮ ಅಥರ್ವ ಅಂತೂ ಒಂದು ಕಡೆ ನಿಲ್ಲೋದಿಲ್ಲ. ಮಳೆ ಬರ್ತಾ ಇದೆ, ಓಡ್ತಾನೆ, ಎಲ್ಲಿ ಜಾರಿ ಬಿದ್ದುಬಿಡ್ತಾನೆ ಅನ್ನೋ ಟೆನ್ಷನ್ ಬೇರೆ ಆಗ್ತಾ ಇರುತ್ತೆ. ಸೊ ಇಲ್ಲಂದ್ರೆ ಯಾವ ಕಾರ್ ತೊಗೊಳ್ಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಿಲ್ಲ. So finally new member add ಆಗ್ತಾ ಇದ್ದಾರೆ ಫ್ಯಾಮಿಲಿಗೆ. ಈಗ ನವೀನ್ ಮತ್ತು ಶಿವು ನೋಡ್ತಾ ಇದ್ದಾರೆ ಯಾವ್ದು ತೊಗೊಳ್ಳೋದು ಏನು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಸುಮಾರು ಕಲೆಕ್ಷನ್ಸ್ ಇತ್ತು, ಯಾವುದನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ಏನು ಅನ್ನೋ ಕನ್ಫ್ಯೂಷನಲ್ಲೇ ಇದ್ದೀವಿ. ಬಟ್ ನೋಡೋಣ, ಟೆಸ್ಟ್ ಡ್ರೈವ್ ನೋಡೋಣ ಆ್ಯಂಡ್ ಒಳಗಡೆ ಎಲ್ಲ ನೋಡೋಣ, ಕಾರ್ ಒಳಗಡೆ ಎಲ್ಲ ಯಾವ ಥರ ಇದೆ ಏನು ಅಂತ ನೋಡಿ ಫೈನಲ್ ಮಾಡೋಣ ಅಂತ ಶಿವು ಮತ್ತು ನವೀನ್ ಇಬ್ಬರು ಕೂಡ ನೋಡ್ತಾ ಇದ್ದಾರೆ. ಖುಷಿ ಅಲ್ವಾ ಮನೆಗೆ ಏನಾದರೂ ಒಂದು ಹೊಸದು ಏನೋ ಬರುತ್ತೆ ಅಂತ ಅಂದರೆ ನಾನು ಯಾವಾಗಲೂ ಖುಷಿ ಪಡ್ತೀನಿ. ನನಗೆ ಸೆಲೆಬ್ರೇಟ್ ಮಾಡೋದು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಮನೆಗೆ ಅದು ಸಣ್ಣದೇ ಆಗಲಿ ಅಥವಾ ದೊಡ್ಡದೇ ಆಗಲಿ ಏನೋ ಒಂದು ವಸ್ತು ಬರ್ತಾ ಇದೆ ಅಂತ ಅಂದಾಗ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನಾನು ಅದನ್ನು ತುಂಬ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತೀನಿ. ಕಾರ್ ಅಂತ ಅಲ್ಲ, ಅದು ಯಾವುದೇ ವಸ್ತು ಆಗಿರ್ಬೋದು, ಒಂದು ಸಣ್ಣ ಪುಟ್ಟ ಗೋಲ್ಡ್ ತೊಗೊಂಡ್ರು ಅಷ್ಟೇ, ಅಥವಾ ಮನೆಗೆ ಏನೇ ಒಂದು ಹೊಸದು ಅಂತ ತೊಗೊಂಡು ಬಂದರೂ ಅಷ್ಟೇ, ಅದು ನಮ್ಮ ಫ್ಯಾಮಿಲಿಗೆ ಹೊಸದಾಗಿ ಆ್ಯಡ್ ಆಗ್ತಾ ಇರುತ್ತಲ್ವ, ತುಂಬಾ ಖುಷಿಪಟ್ಟು ಸೆಲೆಬ್ರೇಟ್ ಮಾಡ್ತೀವಿ. ಆ್ಯಂಡ್ ಈಗಲೂ ಕೂಡ ಬೆಳಿಗ್ಗೆಯಿಂದ ಬೇಜಾರಲ್ಲಿ ಸುಮ್ಮನೆ ಚಳಿಗೆ ಮಲ್ಕೊಂಡೇ ಇದ್ದೆ. ಬಟ್ ಹೀಗೆ ಕಾರ್ ನೋಡ್ಲಿಕ್ಕೆ ಹೋಗೋಣ ಅಂತ ಅಂದಿದ ತಕ್ಷಣ ಪಟಾಪಟ್ ಅಂತ ರೆಡಿಯಾಗಿ ಹೊರಟು ಬಂದಿದ್ದು. ಸೊ ಸುಮಾರು ಕಾರ್ಗಳನ್ನ ನೋಡ್ತಾಯಿದ್ರು, ತುಂಬ ಲೈಕ್ ಆಗ್ತಾಯಿತ್ತು, ನಮಗೆ ಇಷ್ಟ ಆಗೋ ಥರದ್ದು ಇದ್ದಿದ್ದರಿಂದ ಅದನ್ನೇ ನೋಡ್ತಾಯಿದ್ರು. ನಾವಿಲ್ಲಿ ಅಥರ್ವ ಮಳೆ ಬರ್ತಾಯಿತ್ತಲ್ಲ, ಸೊ ಸೈಡಲ್ಲಿ ನಿಂತ್ಕೊಳ್ಳೋಣ ಅಂತ ನಾನು ನಮ್ಮಕ್ಕ ಅವನನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಅವನಂತೂ ನಿಲ್ತಾನೆ ಇಲ್ಲ. ನಾವೆಷ್ಟೇ ಇಲ್ಲಿ ನಿಲ್ಸ್ಕೊಂಡ್ರು ಮಳೆ ಬರ್ದಿರೋ ಕಡೆ ನಿಂತ್ಕೊ ಅಂದರು ಓಡಿ ಓಡಿ ಹೋಗ್ತಾ ಇದ್ದ ಅವ್ರು ಶಿವು ಹತ್ರ ಮತ್ತು ನವೀನ್ ಹತ್ರ. ಸೊ ಫೈನಲಿ ಮನೆಗೆ ಬಂದ್ವಿ.
ಸೊ ಇದ್ಯಾವ್ದಿದು ಆಲ್ಬಮ್ ಇಟ್ಕೊಂಡು ಕೂತ್ಬಿಟ್ಟಿದ್ದಾರೆ ರಮ್ಯಾ ಅಂತ ನೀವು ಅನ್ಕೋತಾ ಇದ್ರೆ, ಇದು ಆ್ಯಕ್ಚುಲಿ ನಮ್ಮ ಮನೆಯವ್ರದ್ದು ಯಾರ್ದು ರಿಸೆಪ್ಷನ್ದು ಅಥವಾ ಇನ್ನೊಂದು ಯಾವುದೋ ಆಲ್ಬಮ್ ಅಲ್ಲ. ನಾವೀಗ ಗೃಹ ಪ್ರವೇಶಕ್ಕೆ ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ಗೆ ಹೇಳ್ಬೇಕಲ್ವಾ, ಅವ್ರು ನಮಗೆ ಸ್ಯಾಂಪಲ್ ನೋಡ್ಲಿಕ್ಕೆ ಕೊಟ್ಟಿರೋದು. ಯಾವ ಥರ ಅಂದರೆ ಇಲ್ಲಿರೋದೆಲ್ಲ ಒಂದೇ ಅಲ್ಲ, ಒಂದೊಂದು ಶೀಟಲ್ಲಿ ಒಂದೊಂದು ಥರ ಅವರು ಫೋಟೋನ ಕ್ಯಾಪ್ಚರ್ ಮಾಡಿರ್ತಾರೆ.
ಇದು example U F T ಅಂತ ಇದು.
so ಇದು ಯು ಎಫ್ ಟಿ ಅಂತ ಇದು ನೇಮು, ಈ ಥರ ಬರುತ್ತೆ. ಹಾಗೆ ಬೇರೆದು ತಗೊಂಡ್ರೆ ಬೇರೆ ಬೇರೆ ಥರ ತುಂಬಾನೇ ಬೇರೆ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ವೆರೈಟಿ ನಮಗೇನು ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಒಂದೊಂದು ಶೀಟು ಒಂದೊಂದು ಥರ ಇದೆ. ಹಾ ಇಲ್ಲಿದೆ ತಗೋ.
White.
ಒಂದು ಪೇಂಟ್ ಮಾಡೋದು ಬಿಡ್ತಾ ಇಲ್ಲ ಬೆಳಿಗ್ಗೆಯಿಂದ. ಸೊ ಒಂಥರ ಯಾವ್ದು ಸೆಲೆಕ್ಟ್ ಮಾಡೋದು ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಫುಲ್ ಕ್ಲಾರಿಟಿ ಎಲ್ಲ ತುಂಬಾನೇ ಚೆನ್ನಾಗಿ ಬಂದಿದೆ. ಆ್ಯಂಡ್ ಯಾವುದನ್ನ ನೋಡಬೇಕು, ಆ್ಯಂಡ್ ಇದು ಕೂಡ ಇಷ್ಟ ಆಯಿತು ನನಗೆ. ನೋಡೋಣ, ಯಾವುದಾದ್ರೂ ಒಂದು ಫೈನಲ್ ಮಾಡ್ತೀನಿ. ಬ್ಯೂಟಿಫುಲ್ ಆಗಿದೆ. ಸೊ ನನಗೆ ಹೇಳಿದ್ನಲ್ಲ ನನ್ನ ಮದ್ವೆ ಆಲ್ಬಮ್ ಬಗ್ಗೆ ಅಂತೂ
ಅಸಮಾಧಾನ ಇದೆ.
ಸಿಕ್ಕಾಪಟ್ಟೆ ಆ ಮೇಕಪ್ ಡಿಸಪಾಯಿಂಟ್ ಆಗಿದ್ದು ನಮಗೆ ಅದು ಆಲ್ಬಮ್ ನೋಡ್ಬೇಕಂತಾನೆ ಅನ್ಸಲ್ಲ. ಅದು ಆಕ್ಚುಲಿ ನಮ್ಮ ಹತ್ರ ಇಟ್ಕೊಂಡೇ ಇಲ್ಲ, ನಮ್ಮ ಅತ್ತೆ ಮನೇಲಿ ಊರಲ್ಲಿದೆ ಅದು. ವಿಡಿಯೋ ಕ್ಯಾಸೆಟ್ ಒಂದಿದೆ ಅಲ್ವಾ, ಸಿ ಡಿ ಸಿ ಡಿ ಇದೆ, ಅದನ್ನು ನಾವೇನು ತೆಗೆದು ನೋಡೋಕ್ಕಾಗಲ್ಲ, ನಮ್ಗೆ ಇಷ್ಟನೇ ಇಲ್ಲ ಅದನ್ನ ನೋಡೋದಕ್ಕೆ. ಬಟ್ ಒಂದು ನಮಗೆ ಫುಲ್ ವಯಸ್ಸೆಲ್ಲ ಆದ್ಮೇಲೆ ಓ ಹಿಂಗಾಗಿತ್ತು ಅಂತ ನೋಡೋಕೆ ಒಂದು ಮೆಮೊರಿ ಅದು. ಬಟ್ ಈಗ ನಾನು ಗೃಹ ಪ್ರವೇಶಕ್ಕೆ ಚೆನ್ನಾಗಿ ರೆಡಿಯಾಗಿ ಫೋಟೋ ತೆಗೆಸ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ಆಲ್ಬಮ್ ಯಾವ ಥರ ಇದ್ರೆ ಚೆನ್ನಾಗಿರುತ್ತೆ ಮತ್ತೆ ಯಾರನ್ನು ಕಾಂಟ್ಯಾಕ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಅದೇ ವಿಷಯದಲ್ಲಿ ಸರ್ಚಿಂಗಲ್ಲಿ ಇದ್ದೀವಿ. ಇನ್ನು ಮೇಕ್ ಓವರ್ ಮಾಡೋದಕ್ಕೆ ತುಂಬ ಜನ ಡಿ ಎಮ್ ಮಾಡ್ತಾ ಇದ್ದೀರಾ, ಮೆಸೇಜ್ ಮಾಡ್ತಾ ಇದ್ದೀರಾ, ಮೇಲ್ ಮಾಡ್ತಾ ಇದ್ದೀರಾ, ಕೊಲ್ಯಾಬ್ರೇಷನ್ ಮಾಡ್ಕೊಡಿ, ನಾವು ಮೇಕಪ್ ಮಾಡ್ಕೊಡ್ತೀವಿ ಅಂತ. ನಾನು ಫೈನಲಿ ಒಬ್ರನ್ನೇ ಅಲ್ವಾ ಚೂಸ್ ಮಾಡೋದಕ್ಕಾಗೋದು, ಖಂಡಿತವಾಗ್ಲೂ ಚೂಸ್ ಮಾಡ್ತೀನಿ. ಇನ್ನು ಮೆಹಂದಿ ಅವರು ಕೂಡ ಮೆಸೇಜ್ ಮಾಡ್ತಾ ಇದ್ದೀರಾ. ಸೊ ಫೈನಲಿ ನಾನು ಒಬ್ರನ್ನ ಅಂದರೆ ಎಲ್ರಿಗೂ ಅಟ್ಲೀಸ್ಟ್ ನೆಕ್ಸ್ಟು ಬೇರೆ ಪ್ರೋಗ್ರಾಮ್ಸ್ಗೆ ಇನ್ನೊಬ್ರಿಗೆ ಕೊಲ್ಯಾಬ್ ಮಾಡಿದಾಗುತ್ತೆ. ಈಗ ಯಾರ ಕೈಲಾದರೂ ಒಬ್ರ ಕೈಲೇ ಮಾಡಿಸ್ಕೊಬೇಕು. ಸೊ ಇದು ಆಲ್ಬಮ್ಸ್ ಅದಕ್ಕೆ ನೋಡ್ತಾ ಇದ್ವಿ. ಈಗ ಕಾರ್ ನೋಡ್ಕೊಂಡು ಬಂದ್ವಲ್ಲ, ಬಂದ್ಮೇಲೆ ನವೀನ್ ಹೇಳಿದ್ರು ಈ ಥರ ಕೊಟ್ಟಿದ್ದಾರೆ ಸೆಲೆಕ್ಟ್ ಮಾಡು ಅಂತ. ಇದು ನಾನು ಫೈನಲ್ ಮಾಡ್ಬೇಕೀಗ.
ಆ್ಯಕ್ಚುಲಿ ಮಧ್ಯಾಹ್ನ ಪಾಪ ಅವ್ರು ಬಂದಿದ್ದರು.
ನಾನು ಮಲ್ಕೊಂಡ್ಬಿಟ್ಟಿದ್ದೆ, ಕೊಟ್ಟು ಹೋಗಿದ್ದಾರೆ.
ಹ್ಞೂ.
ಸೊ ನಾನು ಫೈನಲ್ ಮಾಡ್ತೀನಿ ಇದನ್ನ.
ಅದೊಂದೇ ಅಲ್ಲ, ಇನ್ನೂ ಒಂದು ಆಲ್ಬಮ್ ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಸುಮಾರು ಫೋಟೋಸ್ ಇದೆ, ಯಾವ ಥರ ನಾವು ಈ ಥರನೂ ಮಾಡಿಸ್ಕೋಬೋದಾ ಏನು ಅಂತ ಅಂದ್ಬಿಟ್ಟು ಕೊಟ್ಟಿರೋವಂಥದ್ದು. ಚೆನ್ನಾಗಿದೆ. ಆದೃತಿ ಅಂತ ಅಂದ್ಬಿಟ್ಟು, ಆದೃತಿ ಮೀಡಿಯಾ ಅಂತ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇರೋವಂಥದ್ದು. ಸೊ ಅವರು ಕೊಟ್ಟಿದ್ದಾರೆ. ಇದೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ ಫೋಟೋಸು, ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ಕನ್ಫ್ಯೂಷನ್ ಆಗ್ತಾಯಿದೆ ನೋಡಿ, ಜಾಸ್ತಿ ಈ ಥರ ಆಪ್ಷನ್ ಕೊಟ್ಟರೆ ಹೀಗೆ ಆಗೋದು, ಯಾವ ಥರ ಮಾಡಿಸೋದು ಏನು ಅಂತ ಅಂದ್ಬಿಟ್ಟು ಎಲ್ಲ ಫೋಟೋಸು ನೋಡ್ಕೊಬಂದೆ. ಒಂದೊಂದು ಫೋಟೋನೂ ಒಂದೊಂದು ಥರ ಇದೆ. ನಾನು ಹೇಳಿದ್ನಲ್ಲ, ನಮಗೆ ಮದುವೆ ಆಲ್ಬಮ್ ವಿಷಯದಲ್ಲಿ ತುಂಬ ಡಿಸಪಾಯಿಂಟ್ ಆಗಿತ್ತು ಅಂತ ಅಂದ್ಬಿಟ್ಟು. ಸೊ ಅದಕ್ಕೇ ಮೇಕೋವರಿಂದ ಅರ್ಧ ಆ ಥರ ಎಲ್ಲ ಆಗಿದ್ದು. ಬಟ್ ಫೈನಲಿ ಒಂದು ಚೂಸ್ ಮಾಡೋಣ ಅಂತ ಚೂಸ್ ಮಾಡಿದ್ವಿ. ಅದಾದಮೇಲೆ ಇನ್ನೊಂದು ಖುಷಿ ವಿಷಯ ಏನು ಗೊತ್ತಾ, ತಿರುಪತಿ ಪ್ರಸಾದನ ಕಳಿಸ್ಕೊಟ್ಟಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನಮಗೆ ಪ್ರಸಾದನ ಕಳಿಸ್ಕೊಟ್ಟಿದ್ದಾರೆ. ತುಂಬ ಖುಷಿಯಾಯಿತು. ರಂಗನಾಥ್ ಬಾಬು ಅಂದ್ಬಿಟ್ಟು ಅವ್ರು ನನಗೆ ಟಿಕ್ಟಾಕಿಂದ ಅವ್ರು ನನ್ನ ಫಾಲೋವರು. ಸೊ ಅವರು ತಿರುಪತಿಗೆ ಹೋಗಿದ್ರಂತೆ, ಆ ಪ್ರಸಾದನ ಕೊರಿಯರ್ ಮಾಡಿದ್ದೀನಿ ಅಂತ ಹೇಳಿದ್ರು. ಅದು ಬಂದಿದೆ, ತುಂಬ ಬ್ಲೆಸ್ಡ್ ಅಂತ ಅನ್ನಿಸ್ತು, ಖುಷಿ ಆಯಿತು. ಸಬ್ಸ್ಕ್ರೈಬರ್ ಒಬ್ಬರು ನಮ್ಮನ್ನು ನೆನೆಸ್ಕೊಂಡು ಈ ಥರ ಎಲ್ಲ ಕಳಿಸ್ಕೊಟ್ರಲ್ಲ, ಅದು ಪ್ರಸಾದ ಕಳಿಸ್ಕೊಟ್ರಲ್ಲ ಈ ಟೈಮಲ್ಲಿ, ತುಂಬ ಖುಷಿ ಆಯಿತು. Thank you so much.
ಹಾಗೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕೇಳ್ತಾ ಇದ್ರಿ, ರಮ್ಯಾ ಗೃಹ ಪ್ರವೇಶಕ್ಕೆ ಶಾಪಿಂಗ್ ಮಾಡಿದೆ ಅಂತ ಹೇಳಿದ್ರಲ್ಲ, ಯಾವ ಸ್ಯಾರಿನ ತಗೊಂಡ್ರಿ ಏನು ಅದನ್ನ ತೋರಿಸಿ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ನಾನು ಎರಡು ಸ್ಯಾರಿನ ತಗೊಂಡಾದ್ಮೇಲೆ ನಿಮ್ ಜೊತೆ ಶೇರ್ ಮಾಡ್ಕೋಣ ಅಂತ ವೇಟ್ ಮಾಡ್ತಾ ಇದ್ದೆ. ಇನ್ನೇನು ನಾಳೆ ನಾನು ಸ್ಟಿಚಿಂಗ್ಗೆ ಕೊಟ್ಬಿಡೋಣ ಅನ್ಕೊಂಡಿದ್ದೀನಿ. ಬ್ಲೌಸ್ ವರ್ಕ್ ಮಾಡಿಸ್ಬೇಕು, ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸೋದ್ರಿಂದ ನಾನು ಮೀನಾ ಬಜಾರಲ್ಲಿ ಕೊಡ್ಬೇಕಂತ ಅನ್ಕೊಂಡಿದ್ದೀನಿ. ಕೊಡೋದಕ್ಕಿಂತ ಮುಂಚೆ ನಿಮ್ಮ ಜೊತೆ ಯಾವ ಸ್ಯಾರಿ ತಗೊಂಡಿದ್ದೀನಿ ಶೇರ್ ಮಾಡಬೇಡ, ಅಲ್ಲಿ ತನಕ ವೇಟ್ ಮಾಡ್ಸೋದು ಬೇಡ ಅಂತ ಇವತ್ತು ಸ್ಯಾರಿನ ತೋರಿಸ್ತಾ ಇದ್ದೀನಿ. ಸುಮಾರು ಜನ ಕಮೆಂಟ್ ಮಾಡಿದ್ರಿ ಕೂಡ. ಸೊ ಈಗ ನಾನು ತೋರಿಸ್ತಿರೋವಂಥದ್ದು ಮೊನ್ನೆ ತೊಗೊಂಡು ಬಂದೆ, ಮೈಸೂರು ಸಿಲ್ಕ್ ತೊಗೊಂಡು ಬಂದೆ ಅಂತ ಹೇಳಿದ್ನಲ್ಲ. ಆ್ಯಕ್ಚುಲಿ ಏನಂತಂದರೆ ನಾವು ಪ್ಯೂರ್ ಮೈಸೂರು ಸಿಲ್ಕ್ ತೊಗೋಬೇಕು ಅಂತ ಅಂದರೆ ಯಾವುದು ಕೆ ಎಸ್ ಐ ಸಿನ ಹಾಂ ಅಲ್ಲಿಗೆ ಹೋಗಿ ತೊಗೊಬೇಕು.
K S I C.
ಇದೆಲ್ಲ ಇಮಿಟೇಷನ್ ಮೈಸೂರು ಸಿಲ್ಕ್ ಅಂತ ಹೇಳ್ತಾರೆ. ಸೊ ಇದು ತ್ರೀ ಡಿ ಪ್ಯಾಟ್ರನಲ್ಲಿ ಇರೋವಂಥದ್ದು. ಪ್ರೈಸ್ ಬಂದು ಇದು ಒಂಬತ್ತು ಸಾವಿರದ ಐನೂರ ತೊಂಬತ್ತು ರೂಪಾಯಿ. ಈ ಸೀರೆ ತೊಗೊಳೋದಿಕ್ಕೆ ಹೋದಾಗಲೂ ಅಷ್ಟೇ ನಾನೊಂದು ಐದು ಸಾವಿರದ ಒಳಗಡೆ ಯಾವುದಾದ್ರೂ ಇದ್ದರೆ ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ದೆ. ಬಟ್ ತುಂಬ ಇಷ್ಟ ಆಯಿತು ಇದು ತ್ರೀ ಡಿ ಪ್ಯಾಟ್ರನಲ್ಲಿ. ಕಲರ್ ಕಾಂಬಿನೇಷನ್ ಕೂಡ ಆಸಮ್ ಆಗಿದೆ. ಬ್ಲೌಸ್ ನೆವಿ ಬ್ಲೂ ಬರುತ್ತೆ ಬ್ಲೌಸು. ಸೊ ಅದನ್ನು ವರ್ಕ್ ಮಾಡಿಸಿದ್ರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಅದಕ್ಕೇ ಇದೇ ತೊಗೋಣ ಅಂದ್ಬಿಟ್ಟು ತೊಗೊಂಡೆ. ನವೀನ್ ಚೆನ್ನಾಗಿದೆಯಾ? ಆ್ಯಕ್ಚುಲಿ ಅವ್ರಿಗೂ ಕೂಡ ನಾನು ಕಂಪ್ಲೀಟಾಗಿ ತೋರಿಸೇ ಇಲ್ಲ. ಅವ್ರು ನನ್ನ ಜೊತೆ ಶಾಪಿಂಗಿಗೆ ಬಂದೇ ಇಲ್ವಲ್ಲ.
ಚೆನ್ನಾಗಿದೆ ರಮ್ಯ.
ಹಾಂ,
ನಾನು ಗೃಹ ಗೃಹ ಪ್ರವೇಶದವರೆಗೆ ಎಲ್ಲೂ ಬರೋಕ್ಕಾಗಲ್ಲ.
ಅದಕ್ಕೇ ಚೆನ್ನಾಗಿದೆಯಾ ನೋಡೇ ಇಲ್ವಲ್ಲ ನೀವು ಅಂತ.
ಅಲ್ಲ, ಚೆನ್ನಾಗಿದೆ.
ಇದು ಇಷ್ಟ ಆಯಿತು ನವೀನ್ಗೆ, ಚೆನ್ನಾಗಿದೆ ವೆಯ್ಟ್ ಕೂಡ.
ಹ್ಞೂ.
ಆಮೇಲೆ ಕಲರ್ ಕಾಂಬಿನೇಷನ್ ಇದೆಯಲ್ಲ, ಪ್ಯಾಟ್ರನ್ ಕೂಡ ಇಷ್ಟ ಆಯಿತು. ಆ ಜರಿ ಡಿಸೈನು, ಬ್ಲೌಸು ಪ್ಲೇನೇ ಬರುತ್ತೆ. ಈ ನೇವಿ ಬ್ಲೂ ಅಲ್ಲಿ ಪ್ಲೇನ್ ಬಂದು ಬಾರ್ಡರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ವರ್ಕ್ ಮಾಡಿಸ್ಬೇಕಂತ ಇದ್ದೀನಿ. ಬ್ಲೌಸ್ ವರ್ಕ್ ಆದಮೇಲೂ ಕೂಡ ನಾನು ತೋರಿಸ್ತೀನಿ ಯಾವ ಥರ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ ಏನು ಅಂತ. ತುಂಬ ಚೆನ್ನಾಗಿರುತ್ತೆ. ಮುಟ್ಟೋದಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ ಗೊತ್ತಾ. ಒಂಬತ್ತು ಸಾವಿರದ ಐನೂರ ತೊಂಬತ್ತು. ಇದೊಂದು ಸ್ಯಾರಿ. ಇದನ್ನು ನಾನು
ನೈಟು.
ನೈಟ್ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗಿಗೆ ಬೇರೆ ತೊಗೊಂಡಿದ್ದೀನಿ. ಇದು ರಾತ್ರಿ ಚೆನ್ನಾಗಿರುತ್ತೆ ಹಾಕ್ಕೊಳ್ಳೋದಕ್ಕೆ ಅಂತ. ಸೊ ಕಮೆಂಟ್ ಮಾಡಿ ಸ್ಯಾರಿ ಹೇಗಿದೆ ಏನು ಅಂತ ಅಂದ್ಬಿಟ್ಟು. ಓಕೆನಾ? ಇಷ್ಟ ಆಯಿತಾ ನಿಮಗೂ? ಇಷ್ಟ ಆಯಿತಾ ಏನು? ಕಲರ್ ಕಾಂಬಿನೇಷನ್ ಹೇಗಿದೆ? ಇದು ತ್ರೀ ಡಿ ಪ್ಯಾಟರ್ನ್ ಅಂತ ಹೇಳ್ತಾರೆ ಇದಕ್ಕೆ. ಇನ್ನೊಂದು ಸ್ಯಾರಿ ಇದೆಯಲ್ಲ, ಅದನ್ನು ಕೂಡ ತೋರಿಸ್ಬಿಡ್ತೀನಿ. ಈಗ ಇದೆರಡೂ ಸ್ಯಾರಿನ ನಾನು ಸ್ಟಿಚಿಂಗ್ ಕೊಟ್ಟು ಕಳಿಸ್ಬಿಡ್ತೀನಿ. ಅದರಿಂದ ಆಮೇಲೆ ನನಗೆ ಅದು ಸ್ಟಿಚ್ ಆಗಿ ಬರೋ ತನಕ ನಾನು ನಿಮಗೆ ತೋರ್ಸೋದಕ್ಕೆ ಆಗಲ್ಲ. ಸೊ ಅದಕ್ಕೆ ಈಗಲೇ ತೋರಿಸ್ಬಿಡೋಣ ಅಂತ ತೋರಿಸ್ದೆ. ಸೊ ಇದೊಂದಾಯಿತು. ಆ್ಯಂಡ್ ಈ ಸ್ಯಾರಿ ಬಂದು ಗೃಹ ಪ್ರವೇಶದ ದಿನ ಹಾಕೊಳ್ಳೋದಕ್ಕೆ ಅಂತ ತೊಗೊಂಡಿರೋಂಥ ಸ್ಯಾರಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಇದು ಹೇಳ್ಬಿಡ್ತೀನಿ, ಇದು ಈ ಸ್ಯಾರಿ ತೊಗೊಂಡಿದ್ದು ನಾನು ರಾಜ್ ಸಿಲ್ಕ್ ಅಂತ ಅಂದ್ಬಿಟ್ಟು ಅಲ್ಲಿ ತೊಗೊಂಡಿದ್ದು. ಇನ್ನು ಇದು ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ತೊಗೊಂಬಂದೆ ಅಂತ ಹೇಳಿದ್ನಲ್ಲ, ಎಸ್ ಇದೇನೆ. ಪೀಚ್ ಕಲರ್ ಬರುತ್ತೆ with navy blue border, golden ಜರಿ ಇರುವಂಥದ್ದು. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿದೆ, ಸಖತ್ ಇಷ್ಟ ಆಯಿತು ನನಗೆ.
ಸೊ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಫುಲ್ ಇದು ಪೀಚ್ ಕಲರ್ ಈ ಥರ ಬರುತ್ತೆ ಡಿಸೈನ್, ಸ್ಯಾರಿ ಫುಲ್ ಇದೇ ಥರ ಬರುತ್ತೆ. ಇದು ಹದಿನಾರು ಸಾವಿರದ ಓ ಹದಿನಾರು ಸಾವಿರದ ಮುನ್ನೂರು ಚಿಲ್ಲರೆ ಅಂದ್ಕೊಂಡೆ, ಹದಿನಾರು ಸಾವಿರದ ಒಂಬೈನೂರ ಎಂಬತ್ತು. ಎಸ್, ತುಂಬ ಚೆನ್ನಾಗಿದೆ. ಹತ್ತತ್ರ ಹದಿನೇಳು ಸಾವಿರ ಆಯಿತು. ಬಟ್ ಸ್ಯಾರಿ ತುಂಬ ಚೆನ್ನಾಗಿದೆ, ನನಗೆ ಆ ಪ್ರೈಸಿಗೆ ವರ್ತಿ ಅಂತ ಅನ್ನಿಸ್ತು. ವೆಯ್ಟ್ ಇರ್ಬೋದು, ಮತ್ತು ಸ್ಯಾರಿ ಬಾರ್ಡರ್ ನೋಡಿ ಮೇಲೆ ಈ ಥರ ಬರುತ್ತೆ, ಕೆಳಗಡೆ ಬಾರ್ಡರ್ ಇಷ್ಟು ದೊಡ್ಡ ಬಾರ್ಡರ್ ಬರುತ್ತೆ, ಇನ್ನು ಸ್ಯಾರಿ ಫುಲ್ ವರ್ಕ್ ಬರುತ್ತೆ. ಇದು ನಾನು ಮಾರ್ನಿಂಗ್ ಗೃಹ ಪ್ರವೇಶಕ್ಕೆ ಹಾಕ್ಕೊಳ್ತಿರುವಂಥ sari. So sari colour combination ಮತ್ತು ಸ್ಯಾರಿ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು. ಆ್ಯಂಡ್ ಇದರಲ್ಲಿ ನಾನು ಅವತ್ತು ಮೇಕ್ ಓವರ್ ಮಾಡಿಸ್ಕೊಂಡು ಬ್ಲೌಸ್ ಎಲ್ಲ ಯಾವ ಥರ ವರ್ಕ್ ಮಾಡಿಸ್ಬೇಕು ಏನು ಅಂತ ಅಂದ್ಕೊಂಡಿದ್ದೀನಿ, ಅದೇ ಥರ ಮಾಡಿಸ್ಬೇಕು. ಯೂಶ್ವಲಿ ಏನಾಗುತ್ತೆ, ಸ್ಲೀವ್ಸ್ಗೆ ಬಾರ್ಡರ್ ದೊಡ್ಡ ಬಾರ್ಡರ್ ಬಂದುಬಿಟ್ರೆ ಅದ್ರ ಮೇಲೆ ವರ್ಕ್ ಮಾಡ್ಸೋದು ಸ್ವಲ್ಪ ನೋಡಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಪ್ಲೇನ್ ಇದ್ದರೆ ಈಸಿಯಾಗಿ ವರ್ಕ್ ಸೆಲೆಕ್ಟ್ ಮಾಡ್ಬೋದು, ಈ ಥರ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನೋಡಿ ಮಾಡಿಸ್ಬೇಕು. ಇದನ್ನು ಕೂಡ ನಾನು ಸ್ಟಿಚಿಂಗಿಗೆ ನಾಳೆ ಕೊಡ್ತಾ ಇದ್ದೀನಿ. ಸೊ ಇದೆರಡು ಔಟ್ಫಿಟ್ ನನ್ನ ನಂದು ಗೃಹ ಪ್ರವೇಶಕ್ಕೆ. ಸೊ ಇದೇ ಕಾಂಬಿನೇಷನಲ್ಲಿ ಆದಷ್ಟು ನವೀನ್ಗೂ ಮತ್ತು ಅಥರ್ವಂಗೂ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದೇನಾಗುತ್ತೋ ಏನು ಕತೆನೋ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.